ನಮಸ್ಕಾರ ಎಲ್ಲರಿಗೂ, ನಾನು Manjula Prakash. ಇವತ್ತೊಂದು ಮಂಗಳೂರು ಬನ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತೋದು ಮಿಸ್ ಮಾಡ್ಕೋಬೇಡಿ. ಒಂದು ಹಣ್ಣಾಗಿರೋದು ಎರಡು ಬಾಳೆಹಣ್ಣ ಚೆನ್ನಾಗಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ಮೊಸರು ಹಾಕೋತಾ ಇದ್ದೀನಿ. ಸಕ್ಕರೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಚೂರೇ ಚೂರು ಉಪ್ಪು, ಜಾಸ್ತಿ ಬೇಡ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಸ್ಪೂನಿಂದನೇ. ಆಮೇಲಿಂದ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಇದು ಅಳತೆ ನೋಡಿಕೊಂಡು ಕಲಿಸ್ಕೊಳ್ಳಿ. ಇನ್ನೂ ಬೇಕು ಅಂದರೆ ಹಿಟ್ಟು ಹಾಕೋಬೋದು. ನಾನು ಮುಕ್ಕಾಲಷ್ಟು ಗೋಧಿ ಹಿಟ್ಟನ್ನೇ ಮಿ ಮಾಡ್ಕೊಂಡಿದ್ದೀನಿ, ಮೈದಾ ಕಮ್ಮಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನಾದಾಯಿತು. ಈಗ ಬೆಳಗ್ಗೆ ಮಾಡೋಕ್ಕೋಸ್ಕರ ನೈಟೇ ಕಲಸಿ ಇಟ್ಟಿದ್ದೀನಿ. ಎಂಟು ಅವರು ನೆನೆಸ್ಬೇಕು ಇದನ್ನು, ಆವಾಗಲೇ ಚೆನ್ನಾಗಿ ಬರೋದು ಇದು. ನಾನು ಬೆಳಗ್ಗೆ ಮಾಡಬೇಕಾಗಿತ್ತು, ನೈಟೇ ಕಲಸಿ ಇಟ್ಟಿದ್ದೆ. ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಮೆದುವಾಗಿದೆ, ತುಂಬ ಚೆನ್ನಾಗಿರುತ್ತೆ ಇದು Mangalore Buns. ಈಗ ಪೂರಿಗಿಂತ ಒಂಚೂರು ದಪ್ಪ ತೊಗೋಬೇಕು. ದಪ್ಪ ತೊಗೊಂಡು ಈಗ ಹಾಕ್ಕೋತಾ ಇದ್ದೀನಿ. ಕೆಂಪಗೆ ಬರಬೇಕು ಆ ಕಡೆ ಈ ಕಡೆ, ಅಷ್ಟು ಫ್ರೈ ಮಾಡ್ಕೋಬೇಕು ಎರಡೂ ಸೈಡು. ಹೆಂಗೆ ಉಬ್ಕೊಂಡು ಬರ್ತಾಯಿದೆ ನೋಡಿರಿ, ಈ ಥರ ಬರುತ್ತೆ. ಇದಕ್ಕೆ ಕಾಯಿ ಚಟ್ನಿ, ಸಾಗು ತುಂಬ ಚೆನ್ನಾಗಿರುತ್ತೆ ಇದು Mangalore Buns. ನೀವು ಒಮ್ಮೆ ಮಾಡಿ ಹೇಗಿದೆ ಅಂತ ಹೇಳಿ ನೋಡಿ. ಹಿಂಗೆ ಹೊಡೆದ್ರೆ ಹೆಂಗೆ ಹೆಂಗೆ ಬರುತ್ತೆ ಅದು. ಬೆಲ್ಲೈಕನ್ ಒತ್ತೋದು ಮಿಸ್ ಮಾಡ್ಕೋಬೇಡಿ. ಹ್ಞೂ ನಮಸ್ಕಾರ.